ವಿಶೇಷವಾಗಿ ನಮ್ಮ ಒಂದು ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಯಲ್ಲಿ ಅಭಿಷೇಕ್ ಅವರು ಹುಟ್ಟದ ಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಶನೀಶ್ವರ ಸ್ವಾಮಿ ಒಳ್ಳೇದು ಮಾಡಲಿ ಸರ್. ನಿಮ್ಮ ಒಂದು ಜನ್ಮದಿನದಂದು ಇಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಪ್ರಸಾದವನ್ನ ಕೊಡಿಸಿದ್ದೀರಾ. ಅಂದ್ರೆ ಇಲ್ಲಿರ್ತಕ್ಕಂಥ ಹೊಟ್ಟೆನ ನೀವು ತುಂಬಿಸ್ತಾ ಇದ್ದೀರಾ, ನಿಮ್ಮ ಹೊಟ್ಟೆನ ಭಗವಂತ ತುಂಬಿಸ್ಲಿ, ಒಳ್ಳೇದಾಗ್ಲಿ ಸರ್.
ಮಾಡ್ತೀರಿ. ಬಟ್ ಬೇಡ, ಅಟ್ಲೀಸ್ಟ್ ಒಂದು ವರ್ಷಕ್ಕೊಂದ್ಸಲ ಬರೋದು ನಾನು ಬರ್ಡೇ ಅಂತ ಬಿಟ್ಟು ಅಂತ ಅಷ್ಟೇ. ಅಟ್ಲೀಸ್ಟ್ ಇಲ್ಲಿ ಬಂದು ಒಂದು ಹೆಚ್ಚು ಕಮ್ಮಿ 100 100 ಜನ ಇದ್ದಾರೆ. ಎಲ್ಲ ಸಲ ಸಾಕ್ತಾ ಇರಲಿಲ್ಲ ಅಂತಲ್ಲ, ಅಟ್ಲೀಸ್ಟ್ ಒಂದು ದಿನ, ಒಂದು ದಿನದಲ್ಲಿ ಒಂದು ಹೊತ್ತು ನನ್ನ ಕೈಯಲ್ಲಾದಷ್ಟು ಮಾಡುವ ಒಂದು ಆಸೆ ಅಷ್ಟೇ ನನಗೆ. ದೇವ್ರು ನಿಮಗೆ ಆರೋಗ್ಯ ಚೆನ್ನಾಗಿ ಕೊಡ್ಲಿ. ಏನಕ್ಕೆ ಅಂತಂದ್ರೆ ಎಲ್ಲರಿಗೂ ಇಂಥ ಇದು ಸಿಗೋದಿಲ್ಲ, ಕೆಲಸ ಸಿಗೋದಿಲ್ಲ.